ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ. ಈ ವಿಡಿಯೋ ಒಮ್ಮೆ ನೋಡಿ. ನೋಡಿದ್ರಲ್ಲ, ನೋಡಿ ಸುಮ್ಮನಾಗಬೇಡಿ. ಇದನ್ನ ನಮ್ಮ ಘನತೆವೆತ್ತ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಟ್ಯಾಗ್ ಮಾಡಿ. ಅಲ್ರಿ ಸಚಿವ್ರೆ, ಸಾರ್ವಜನಿಕ ಪ್ರದೇಶಗಳಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಗಳನ್ನ ಕೈಗೊಳ್ಳಬಾರದು ಅಂತ ಕಳೆದೆರಡು ತಿಂಗಳಿನಿಂದ ಬಜಾಯಿಸ್ತಿದ್ರಲ್ಲ, ಇದಕ್ಕೇನ್ ಹೇಳ್ತೀರಾ? ಮಿನಿಸ್ಟರ್ ಸಾಹೇಬ್ರೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ಟರ್ಮಿನಲ್ 2ರಲ್ಲಿ ಸಾಮೂಹಿಕ ನಮಾಜ್ ಮಾಡಲು ಅನುಮತಿ ಬೇಕಿತ್ತಾ ಬೇಡ್ವಾ ಹೇಳಿ? ನೀವೇ ಹೇಳಿದ ಪ್ರಕಾರ ಯಾವುದೇ ಸಾರ್ವಜನಿಕ ಪ್ರದೇಶದಲ್ಲಿ ಧಾರ್ಮಿಕ ಕಾರ್ಯಗಳನ್ನ ಕೈಗೊಳ್ಳಬಾರದು ಅಂತ ತಾನೆ. ಈಗ ನಿಮ್ಮ ಬ್ರದರ್ಸ್ ಮಾಡ್ತಾ ಇರೋದಾದ್ರೂ ಏನು? ಇವ್ರ ವಿರುದ್ಧ ಕೇಸ್ ಹಾಕ್ತೀರಾ? ಇಲ್ಲ ಇದು ನಮ್ಮ ರಾಜ್ಯದ ವ್ಯಾಪ್ತಿಗೆ ಬರುವುದಿಲ್ಲ, ಕೇಂದ್ರದ ವ್ಯಾಪ್ತಿಗೆ ಸೇರುತ್ತೆ ಅಂತ ಎಂದಿನಂತೆ ಬುರುಡೆ ಬಿಡ್ತೀರಾ ಹೇಳಿ? ನಮ್ಗೇನ್ ಗೊತ್ತಿಲ್ಲ ಅಂತ ನೀವೇನಾದ್ರೂ ಹೇಳ್ತೀರಾ? ನಮ್ಮ ವೀಕ್ಷಕರೇ ನಿಮಗೆ ಈ ವಿಡಿಯೋಗಳನ್ನ ಟ್ಯಾಗ್ ಮಾಡ್ತಾರೆ. ಅಷ್ಟಕ್ಕೂ ಅಲ್ಲಾಗಿದ್ದೇನು ಗೊತ್ತಾ? ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅತ್ಯಂತ ಸೂಕ್ಷ್ಮ ಭದ್ರತಾ ಸ್ಥಳ. ಇಲ್ಲಿ ಮೆಕ್ಕಾಕ್ಕೆ ತೆರಳಲು ಹಲವರು ಬಂದಿದ್ರು, ಅವರನ್ನ ಬೀಳ್ಕೊಡಲು ಮತ್ತಷ್ಟು ಜನ ಬಂದಿದ್ರು. ಏರ್ಪೋರ್ಟ್ ಒಳಭಾಗದಲ್ಲಿ ಪ್ರಯಾಣಿಕರಿಗೆ ಅಂತ ಪ್ರಾರ್ಥನಾ ಕೊಠಡಿ ಸಹ ಇತ್ತು. ಆದ್ರೂ ಕೂಡ ಏರ್ಪೋರ್ಟ್ ನ ಹೊರಗಡೆ ನಮಾಜ್ ಮಾಡ್ಲಾಯ್ತು. ಮೆಕ್ಕಾಕ್ಕೆ ತೆರಳಲು ಹೊರಟಿದ್ದವರನ್ನ ಬೀಳ್ಕೊಡಲು ಬಂದಿದ್ದವರು ಕೂಡ ನಮಾಜ್ನಲ್ಲಿ ಸೇರ್ಕೊಂಡ್ರು. ಸಾರ್ವಜನಿಕ ಸ್ಥಳದಲ್ಲಿ ಸಾಮೂಹಿಕ ನಮಾಜ್ ಮಾಡಿದ್ರು. ಆದ್ರೂ ಏರ್ಪೋರ್ಟ್ ಭದ್ರತಾ ಸಿಬ್ಬಂದಿ ತುಟಿ ಪಿಟಕನ್ಲಿಲ್ಲ. ಎಲ್ಲವನ್ನ ನೋಡ್ತಾ ಸುಮ್ಮನೆ ನಿಂತಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಟರ್ಮಿನಲ್ 2ರಲ್ಲಿ ನಡೆದಿರುವಂತಹ ಸಾಮೂಹಿಕ ಪ್ರಾರ್ಥನೆಗೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೆಟ್ಟಿಗರು ಪ್ರಶ್ನೆ ಮೇಲ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೂ ದಪ್ಪ ಚರ್ಮದ ಖರ್ಗೆ ಚಕಾರ ಎತ್ತಾ ಇಲ್ಲ. ಇಷ್ಟಕ್ಕೂ ನಾವೇನು ಖರ್ಗೆ ಅವರನ್ನ ಟಾರ್ಗೆಟ್ ಮಾಡ್ಕೊಳ್ತಾ ಇಲ್ಲ. ನಿಮಗೆ ನೆನ್ಪಿರಬಹುದು, ಸಾರ್ವಜನಿಕ ಸ್ಥಳಗಳನ್ನ ಯಾರೂ ಕೂಡ ಧಾರ್ಮಿಕ ಕ್ರಿಯೆಗಳಿಗೆ ಬಳಸಬಾರ್ದು ಅಂತ ಖರ್ಗೆ ಫಾರ್ಮಾನು ಹೊರಡಿಸಿದ್ರು. ಅವರು ನಿರ್ದಿಷ್ಟವಾಗಿ ಯಾವುದೇ ಧರ್ಮದವರನ್ನ ಕುರಿತು ಹೇಳಿಲ್ಲವಾದ್ರೂ ಅದು RSSಗೆ ಹೇಳಿದ್ದು ಅಂತ ಎಲ್ರಿಗೂ ಗೊತ್ತು. ಸಚಿವ ಖರ್ಗೆಯನ್ನ ಬಿಡಿ, ಬೇರೆಯವರಿಗೆ ಏನಾಗಿದೆ? ಕೈಯಲ್ಲಿ ಲಾಠಿ ಹಿಡ್ಕೊಂಡು ಸಾರ್ವಜನಿಕ ರಸ್ತೆಗಳಲ್ಲಿ ಪಥಸಂಚಲನ ಮಾಡಿದ್ರೆ ನಿಮ್ ಪ್ರಕಾರ ತಪ್ಪು. ಅದೇ ಈಗ ನಿಮ್ಮ ಬ್ರದರ್ಸ್ ಮಾಡ್ತಾ ಇದ್ದಾರಲ್ಲ, ಇದಕ್ಕೇನ್ ಹೇಳ್ತೀರಾ? ಇದಕ್ಕೇನು ಸಮರ್ಥನೆ ನಿಮ್ದು? ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮಗೇನ್ ಅನ್ಸುತ್ತೆ? ದಯಮಾಡಿ ನೀವು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಇನ್ನಷ್ಟು ಮಾಹಿತಿಗಳಿಗಾಗಿ, ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಧ್ವನಿ.